ಮತ್ತೊಂದು ಖಡಕ್ ಗಾಡಿ ಮಾರಾಟಕ್ಕೆ ತಂದೇನು ನೋಡ್ರಿ. ಮಾರುತಿ ಸುಜುಕಿ ಕಂಪ್ನಿ ಗಾಡಿ ಐತ್ರಿ. ಈ ಗಾಡಿ ಮಾಡಲ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ. ಈ ಗಾಡಿ ನೋಡ್ರಿ, ಫುಲ್ ಡೀಟೇಲ್ಸ್ ಹೇಳಾಕತ್ತೀನಿ ಈ ಗಾಡಿ ಹೆಂಗೆ ಐತಿ ಅನ್ನೋದ. ಕ್ಯಾಮರಾಮನ್ ಸಾಹೇಬ್ರ, ಬಂದೇ ಬಿಡ್ರಿ ಮುಂದ. ಈ ಗಾಡಿ ನೋಡ್ರಿ, ಸಿಂಗಲ್ ಕ್ರ್ಯಾಚ್ ಉದಕ್ಕಿಲ್ರಿ, ಗುಡ್ ಕಂಡೀಷನ್ ಐತಿ. ಬೆಳಗಾವ್ ಪಾಸಿಂಗ್ ಗಾಡಿ ಐತ್ರಿ, ಕೆ ಎ ಟ್ವೆಂಟಿ ಟೂ. ಎಲ್ಲ ತೋರ್ಸ್ರಿ ಬ ಮುಂದಿಂದ ಹೆಂಗೈತಿ ಅನ್ನೋದ. ಇದು ಗಾಡಿ ಪೆಟ್ರೋಲ್ ಇಂಜನ್ ಐತ್ರಿ. ಏನ್ರಿ, ಹಂಗ ಇಂಟೀರಿಯರ್ ಬರ್ರಿ ಸಾಹೇಬ್ರ, ಹಂಗೆ ಬರ್ತೇನ್ರಿ ನಾ ತೋರ್ಸ್ಕೋತ. ಪೆಟ್ರೋಲ್ ಇಂಜನ್ ಐತ್ರಿ, ಕ್ರ್ಯಾಚ್ ಏನೂ ಇಲ್ಲ. ಗಾಡಿ ಫುಲ್ ಕಂಡೀಷನ್ ಒಳಗೈತಿ. ಇದು ನೋಡ್ರಿ, ಈ ಕಡೆ ಕ್ಯಾಮ್ರಾಮನ್ ಸಾಹೇಬ್ರ ಇದೇ ಸೈಡ್ ಬಂದ್ರೆ ಪಾಡ್ ಆಕೈತ್ರಿ. ಏನ್ರಿ, ಇದು ಸ್ಟಾರ್ಟರ್ ನೋಡ್ರಿ, ಪುಷ್ ಸ್ಟಾರ್ಟರ್ ಐತ್ರಿ. ಗಾಡಿ ನೋಡ್ರಿ ಭಯ, ಈ ಗಾಡಿ ರೇಟ ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ ರೀ, ವಿಡಿಯೋ ಪೂರ್ತಿ ನೋಡ್ರಿ. ಏನ್ರಿ, ಪುಷ್ ಸ್ಟಾರ್ಟ್ ಐತ್ರಿ. ಹಿಂಗೆ ಸ್ಟಾರ್ಟ್ ಮಾಡಿಬಿಡುದು ನೋಡ್ರಿ ಸಾಹೇಬ್ರ, ಪುಷ್ ಸ್ಟಾರ್ಟ್ ಐತಿ, ಪೆಟ್ರೋಲ್ ಇಂಜಿನ್ ಐತಿ. ಈ ರನ್ನಿಂಗ್ ಗಾಡಿ ತೋರ್ಸಕತ್ತಿ ನೋಡ್ರಿ, ಅರವತ್ತಾರು ಸಾವಿರದ ಅರವತ್ತಾರು ಸಾವಿರ ಚಿಲ್ಲರ್ ರನ್ನಿಂಗ್ ಆಗೈತ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ಸೌಂಡ್ ಹೆಚ್ಚ ಕಡಿಮೆ ಇಲ್ಲಿ ಮಾಡ್ಕೋಬೋದ್ರಿ. ಏನ್ರಿ, ಬ್ಯಾಕ್ ಕ್ಯಾಮ್ರಾ ಐತಿ. ಏನ್ರಿ, ಟಚ್ ಸ್ಕ್ರೀನ್ ಐತಿ, ಟಚ್ ಸ್ಕ್ರೀನ್ ಐತಿ. ಇಲ್ಲೇ ಫೋನ್ ಆರಾಮ್ಸಿ ಎಲ್ಲ ಮಸ್ತ್ ಐತ್ರಿ ಗಾಡಿ. ಭಾರಿ ಗಾಡಿ ಐತ್ರಿ. ಇಂಟೀರಿಯರ್ ನೋಡ್ರಿ, ಫುಲ್ ಕ್ಲೀನ್ ನೀಟ್ ಐತಿ. ಗಾಡಿ ರನ್ನಿಂಗು ಹೇಳೀನಿ ಅರವತ್ತಾರು ಸಾವಿರ. ಆಮೇಲೆ ನೋಡ್ರಿ, ಸೀಟ್ ಕವರ್ ಅದು ತೋರ್ಸಿ ಬರ್ರಿ ಒಳಗೆ ಸಾವಿರ. ಏನ್ರಿ, ಗಾಡಿ ಬಂದ್ ಮಾಡ್ತೀನಿಲ್ರಿ, ಮತ್ತೆ ಹೇಳು ನೋಡಿ. ಗಾಡಿಗೆ ನೋಡ್ರಿ, ಈ ಗಾಡಿ ತೊಗೊಂಡಾರ ನೆನೆಸ್ಬೇಕ ಹಂಗೈತಿ ಗಾಡಿ. ಪ್ಯೂರ್ ಪೆಟ್ರೋಲ್ ಇಂಜನ್ ಐತ್ರಿ. ನೋಡ್ರಿ ಬೈ, ಎಲ್ಲ ಹಿಂದು ಹಿಂದೆ ಇಲ್ಲಿ ಎ ಸಿ ಇದ್ದು ಐತಿ ನೋಡ್ರಿ ಬೈ, ಇಲ್ಲಿ ತೋರ್ಸ್ರಿ ಹಿಂದಿಂದ ಅಷ್ಟ. ಏನ್ರಿ, ಏನೋ ಒಳಗಿಂದೆಲ್ಲ ಫುಲ್ ಕ್ಲೀನ್ ನೀಟ್ ಫಾಸ್ಟ್ ಐತ್ರಿ. ಇದು ಐತ್ರಿ ಕೆಳಗೆ, ಇಲ್ಲಿ ಚಾರ್ಜರು ಮಾಡ್ಕೋಬೋದ, ಎ ಸಿನೂ ಸ್ಟಾರ್ಟ್ ಐತೆ ಅಲ್ಲಿಯೂ. ಏನ್ರಿ, ಹಿಂದಿಂದ ಬರ್ರಿ ಸಾಹೇಬ್ರ. ಒಟ್ಟ ಕ್ರ್ಯಾಚ್ ಅನ್ನೋದು ಏನೂ ಇಲ್ರಿ. ರೇಡಿಯಮ್ ಮಾಡ್ಸ್ಯಾರ ಇಲ್ಲೆಟ್ಟ, ಅದ್ವಿಕ್ ಒಂದೊಂದು ಹೆಸರು ಬರ್ಸ್ಯಾರ, ಆ್ಯಪಲ್ ಲೋಗೋ ಒಂದು ಅಕ್ಷರ. ಗಾಡಿ ನೋಡ್ರಿ, ಕ್ಲೀನ್ ನೀಟ್ ಐತಿ. ಬ್ಯಾಕ್ ಕ್ಯಾಮ್ರಾದ ಇದೈತಿ ನೋಡ್ರಿ ಇಲ್ಲಿ. ಏನ್ರಿ, ಇದು ಮಾಡ್ಸ್ಯಾರ ಇವ್ರು ಸಾಹೇಬ್ರ. ಗಾಡಿ ಫುಲ್ ನೀಟ್ ಐತಿ. ಈ ಗಾಡಿ ನೋಡಾಕ ನೀವು ಮಹಾಲಿಂಗ್ಪುರ್ ಬರ್ಬೇಕ್ರಿ, ಭೇಟಿ ಆಗ್ಬೇಕು. ಗಾಡಿ ನೋಡ್ರಿ, ಹೊಡೆದ್ರೆ ಬಿಡಂಗಿಲ್ರಿ. ಟೈರ್ ಕಂಡೀಷನ್ ನೋಡ್ರಿ, ನಾಲ್ಕು ನಾಲ್ಕು ಟೈರ್ ನೋಡ್ರಿ ಫುಲ್ ಫುಲ್ ಅದಾವ್ರಿ. ನೈಂಟಿ ಫೈವ್ ಪರ್ಸೆಂಟ್ ಹೇಳ್ತೀನಿ ರೀ, ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಹೊಸ ಟೈರ್ ಅದಾವ್ರಿ. ಈ ಗಾಡಿ ನೋಡಕ್ Sameer Radium Point Mahalingpur ಬರ್ರಿ, ಗಾಡಿ ಹೊಡೆದು ನೋಡ್ರಿ. ಪಸಂದ್ ಬಂದ್ರೆ ಬೈಟಕ್ದಾಗ ರೇಟ್ ಹಚ್ಚ ಕಡಿಮೆ ಇರ್ತಾವ್ರಿ. ಈ ವಿಡಿಯೋ ಒಳಗ ಈ ಗಾಡಿ ರೇಟ್ ರೀ, ಈ ಕಾರ್ ಗಾಡಿ ರೇಟ ಆರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಹೇಳಕತ್ತೀನಿ ರೀ. ಎಷ್ಟು ರೀ? ಆರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ರೀ. ನೀವು ಬೈಟಕ್ದಾಗ ಮುಂದೆ ಬಂದ್ರೆ ರೇಟ್ ಹೆಚ್ಚ ಕಡಿಮೆ ಆಕೈತ್ರಿ. ಒಂದು ಸಲ ಬರುವಾಗ ನಿಮ್ಮ ಮೇಸ್ತ್ರಿನೂ ಕರ್ಕೊಂಬರ್ರಿ, ಅವರು ಒಂದ್ಸಲ ಚೆಕ್ ಮಾಡ್ರಿ ಇಂಜನ್ ಎಲ್ಲ ಗಾಡಿ ಹೆಂಗೈತಿ ಅನ್ನೋದ. ನಾವಾರ ಕಂಡೀಷನ್ ಕೊಡಾಕತ್ತೀವಿ, ನಮಗಾರ ಫುಲ್ ಕಂಡೀಷನ್ ಆಗೈತಿ ಗಾಡಿ. ಗಾಡಿ ಈ ಗಾಡಿ ಕೊಡಾರ್ಗನು ಕರೆಸ್ತರು ಮುಂದ್ಗಡೆ ಮುಂದೆ ಬಂದು ಬೈಟಕ್ ಮಾಡೋಣ್ರಿ. ಮತ್ತೆ ಹೇಳಕತ್ತೀವಿ ನೋಡ್ರಿ, ರೇಟ್ ರೀ ಆರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ರೀ. ನಿಮ್ಮ ಕಡೆ ಗಾಡಿಗಳು ಕೊಡುವಿದಂದ್ರೆ ನನಗೆ ಬಂದು ಭೇಟಿಯಾಗ್ರಿ, ವಿಡಿಯೋ ಮಾಡಿ ಅದನ್ನು ಸೇಲ್ ಮಾಡಿ ಕೊಡ್ತೀವಿ ರೀ. ಓಕೆ.